ಶ್ರೀರಾಮ ಭಜನಾ ಮಂದಿರ ಟ್ರಸ್ಟ್ನ 23ನೇ ವರ್ಷದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಗಾಯತ್ರಿ ನಗರದಲ್ಲಿರುವ ಶ್ರೀರಾಮ ಭಜನಾ ಮಂದಿರ ದೇವಾಲಯದಲ್ಲಿ ಪಂಚಾಮೃತ ಅಭಿಷೇಕ, ಮಹಾಗಣಪತಿ ಹೋಮ, ನವಗ್ರಹ ಹೋಮ, ವಿಶೇಷ ಪೂಜಾ ಕಾರ್ಯಕ್ರಮಗಳ ಜೊತೆಗೆ ಗಾಯತ್ರಿ ನಗರ ಪ್ರಮುಖ ಬೀದಿಗಳಲ್ಲಿ ಶ್ರೀರಾಮ ದೇವರನ್ನು ಮುತ್ತಿನ ಪಲ್ಲಕ್ಕಿಯಲ್ಲಿ ಉತ್ಸವವನ್ನು ಆಯೋಜಿಸಲಾಯಿತು. ನಮ್ಮ ಹಿಂದೂ ಸನಾತನ ಧರ್ಮವನ್ನು ಉಳಿಸಲು ನಮ್ಮೆಲ್ಲರ ಕರ್ತವ್ಯ ಎಂದು ದೇವಾಲಯ ಟ್ರಸ್ಟ್ ಸದಸ್ಯರು ತಿಳಿಸಿದರು.
ನಮ್ಮ ಹೆಸರು?
ನಾನು ಗಿರೀಶ್ ಲಕ್ಕಣ್ಣ ಅಂತೇಳಿ, ಶ್ರೀರಾಮ ಭಜನಾ ಮಂದಿರದ ಸೇವಾ ಸಮಿತಿ ಟ್ರಸ್ಟ್ ಅವರಿಗೆ ಇವತ್ತು ಒಂದು ವಾರ್ಷಿಕೋತ್ಸವದ ಶುಭಾಶಯವನ್ನು ಹೇಳ್ತಾ, ನಾನು ನಮ್ಮ ತಂದೆಯವರು ಕೆ ಲಕ್ಕಣ್ಣನವರು ಹಾಗೂ ಈ ನಮ್ಮ ಭಜನಾ ಶ್ರೀ ರಾಮ ಮಂದಿರ ಭಜನಾ ಟ್ರಸ್ಟ್ನವರು ಎಲ್ಲರೂ ಸೇರಿ ಈ ಗಾಯತ್ರಿ ನಗರವನ್ನ ಬೆಳೆಸಿದಂಥವ್ರು, ಈ ಗಾಯತ್ರಿ ನಗರವನ್ನ ಉಳಿಸಿದಂಥವ್ರು, ಗಾಯತ್ರಿ ನಗರದ ಅಭಿವೃದ್ಧಿಗೆ ಶ್ರೀರಾಮ ಭಜನೆ ಮಂದಿರದ ಟ್ರಸ್ಟ್ನವರು ಎಲ್ಲರೂ ಕೂಡ ಬಹಳಷ್ಟು ಸಹಕಾರ ಮಾಡಿ ಹೋರಾಟ ಮಾಡಿದ್ದಾರೆ. 1930ರಲ್ಲಿ ಈ ಒಂದು ಮಂದಿರವನ್ನ ನಿರ್ಮಾಣ ಮಾಡಿದ್ವಿ. ಆ ನಿರ್ಮಾಣ ಕಾರ್ಯ ಎಲ್ಲ ಆದ್ಮೇಲೆ 2002ರಲ್ಲಿ ಮತ್ತೆ ನಾವು ಪುನಃ ಇದನ್ನ ಪ್ರತಿಷ್ಠಾಪನೆ ಮಾಡಿಸಿ ಇವತ್ತೊಂದು 23ನೇ ವರ್ಷದ ವಾರ್ಷಿಕೋತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಈ ವಿಜೃಂಭಣೆಗೆ ಕಾರಣಕರ್ತಾದ ಟಿ ಮುನ್ಸ್ವಾಮಿ ಅವರು ಅಧ್ಯಕ್ಷರಾಗಿ ಇವತ್ತು ಅವ್ರ ಕೈ ಕೆಳಗೆ ನಾವೆಲ್ಲ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅವರ ಮಾರ್ಗದರ್ಶನದಲ್ಲಿ ಮತ್ತೆ ಅವರ ಸ್ನೇಹಿತರ ಮಾರ್ಗದರ್ಶನದಲ್ಲಿ ಮತ್ತೆ ಅವರ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು ಮತ್ತೆ ಅವರ ಸ್ನೇಹಿತರು, ತಮ್ಮ ಮಕ್ಕಳು ಎಲ್ಲರೂ ಸೇರಿ ಈ ಭಜನಾ ಮಂದಿರನ ಇಷ್ಟು ಮಟ್ಟಿಗೆ.
ವರದಿ ಮಹೇಶ್ ಮೇಟಿ, ಬೆಂಗಳೂರು.